ಇನ್ನು ಬೇರೆ ಬೇರೆ ಭಾಗದಲ್ಲಿ ಕುಕ್ಕೆ ಇದೆಯಲ್ಲ, ಕುಕ್ಕೆ ಸುಬ್ರಹ್ಮಣ್ಯ, ಅಲ್ಲೂ ಕೂಡ ವಿಪರೀತ ಪ್ರಮಾಣದಲ್ಲಿ ಮಳೆ ಆಗಿದೆ. ಸುತ್ತಮುತ್ತ ಕುಮಾರಧಾರಾ ಸ್ನಾನಘಟ್ಟ ಮುಳುಗಡೆಯಾಗಿದೆ. ಕುಕ್ಕೆ ಸುಬ್ರಹ್ಮಣ್ಯದ ಕುಮಾರಧಾರಾ ಸ್ನಾನಘಟ್ಟ, ದಕ್ಷಿಣ ಕನ್ನಡ ಜಿಲ್ಲೆ ಕಡಬ ತಾಲೂಕಿನ ಕುಕ್ಕೆ ಸುಬ್ರಹ್ಮಣ್ಯ ಕುಮಾರಧಾರಾ ಕಿಂಡಿ ಅಣೆಕಟ್ಟು ಸಂಪೂರ್ಣ ಮುಳುಗಡೆಯಾಗಿದೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಸ್ನಾನ ಗಿನ ಅಂತ ನದಿಗಿಳಿಬೇಡಿ ಅಂತ ಕಟ್ಟಪ್ಪಣೆಯನ್ನು ಹೊರಡಿಸಲಾಗಿದೆ. ಯಾಕಂದರೆ ಸ್ನಾನಘಟ್ಟವೇ ಮುಳುಗಡೆಯಾಗಿದೆ. ನಿನ್ನೆ ಈ ಕಟೀಲು ದುರ್ಗಾಪರಮೇಶ್ವರಿ ದೇವಸ್ಥಾನದ ಆ ನದಿ ನೋಡ್ತಾ ಇದ್ದೆ ನಾನು. ಬಬ್ಬ ಎಷ್ಟರ ಮಟ್ಟಿಗೆ ಅಂತಂತಂದರೆ ಧುಮ್ಮಿಕ್ಕಿ ಹರಿತಿರುವಂಥ ನದಿ. ಯಾಕಂದರೆ ನಿಮಗೆ ಗೊತ್ತಿದೆ, ನದಿಯ ಮಧ್ಯಭಾಗದಲ್ಲೇ ಅಮ್ಮನವ್ರ ದೇವಸ್ಥಾನ ಇರೋದು. ಇನ್ನು ಈ ಕುಕ್ಕೆ ಸುಬ್ರಹ್ಮಣ್ಯ ನಾವು ನೋಡ್ತಾ ಇದ್ದೀವಿ, ಸ್ನಾನಘಟ್ಟ ಮುಳುಗಡೆಯಾಗಿದೆ. ಯಾವುದೇ ಕಾರಣಕ್ಕೂ ಸ್ನಾನಕ್ಕಿಳಿಬೇಡಿ, ನದಿಗಿಳಿಬೇಡಿ ಅನ್ನುವಂಥ ಸೂಚನೆ ಕೂಡ ಬಂದಿದೆ. ಕುಕ್ಕೆ ಸುಬ್ರಹ್ಮಣ್ಯದ ದೃಶ್ಯಾವಳಿಗಳಿವು.
ತಿಮ್ಮಪ್ಪ ಗೌರಿ ಮೀನು ಸಾಕಣೆ ಮಾಡಿ ವರ್ಷಕ್ಕೆ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ದಕ್ಷಿಣ ಕನ್ನಡದ ಕುಕ್ಕೆ ಸುಬ್ರಹ್ಮಣ್ಯ, ನಾಗಾರಾಧನೆಗೆ ಹೆಸರುವಾಸಿಯಾಗಿರುವಂಥ ಕುಕ್ಕೆ ಸುಬ್ರಹ್ಮಣ್ಯ, ರಾಜ್ಯದ ದೇವಸ್ಥಾನಗಳಲ್ಲೇ ಅತ್ಯಂತ ಹೆಚ್ಚಿನ ಆದಾಯವನ್ನು ತಂದುಕೊಡುವಂಥ ಕುಕ್ಕೆ ಸುಬ್ರಹ್ಮಣ್ಯ. ಆ ಕುಕ್ಕೆ ಸುಬ್ರಹ್ಮಣ್ಯದ ಸುತ್ತಮುತ್ತಲಿನ ಭಾಗದ ವಿವರಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಎಷ್ಟರ ಮಟ್ಟಿಗೆ ನೀರು ಆವರಿಸಿಕೊಂಡಿದೆ ಆ ದೃಶ್ಯಾವಳಿಗಳನ್ನು ನಾವು ನೋಡ್ತಾ ಇದ್ದೀವಿ. ಮಂಗಳೂರಿನಲ್ಲಿ ಮಳೆಗೆ ಏಕಾಏಕಿ ಕಾಂಪೌಂಡ್ ಗೋಡೆಯೊಂದು ಕುಸಿದಿದೆ. ಬಂಟ್ವಾಳ ತಾಲೂಕಿನ ಹೊಸಮಾರು ಗ್ರಾಮ ಮನೆ ಕಾಂಪೌಂಡ್ ಕುಸಿದ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದೆ. ನಿನ್ನೆ ತಾನೇ ನಾವು ಹೇಳ್ತಾ ಇದ್ವಿ, ಒಂದೇ ಮನೆಯ 4 ಜನ ಸತ್ರು ಅಂತ. ಇವತ್ತು ಕೂಡ ಇನ್ನೊಂದು ಕಾಂಪೌಂಡ್ ಕುಸಿದಿದೆ. ಅಶೋಕ್, ಗಣೇಶ್ ಪೂಜಾರಿ ಮತ್ತು ಅವರ ಕುಟುಂಬಸ್ಥರನ್ನ ಈಗ ಸ್ಥಳಾಂತರಿಸಲಾಗಿದೆ. ಮಳೆಗೆ ಏಕಾಏಕಿ ಕಾಂಪೌಂಡ್ ಕುಸಿತು. ಬಂಟ್ವಾಳ ತಾಲೂಕಿನ ಹೊಸಮಾರು ಗ್ರಾಮ ನೋಡಿ, ಇದು ಆ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಹೊಸಮಾರು ಮನೆಯ ಕಾಂಪೌಂಡ್ ನೋಡಿ ಇದು. ಈ ರೀತಿ ಎಲ್ಲೆಲ್ಲಿ ಭೂಮಿ ಹಸಿಯಾಗಿರುತ್ತೋ, ಎಲ್ಲೆಲ್ಲಿ ಕುಸಿದು ಬಿಡುತ್ತೋ ಹೇಳೋಕ್ಕಾಗಲ್ಲ. ಮೊದಲೆಲ್ಲ ಏನು ಅಂತಂದರೆ ಈ ಗುಡ್ಡ ಗುಡ್ಡ ಬೆಟ್ಟದ ಕೆಳಗಡೆ ಇರುವಂಥವ್ರು ಬಹಳ ನಿಶ್ಚಿಂತೆಯಿಂದ ಇರ್ತಾಯಿದ್ರು. ಈಗ ಜೀವ ಭಯದಲ್ಲಿ ಬದುಕಬೇಕು. ಯಾವ ಸಂದರ್ಭದಲ್ಲಿ ಯಾವ ಗುಡ್ಡ ಯಾವ ಬೆಟ್ಟ ಜರುಗುತ್ತೆ ಹೇಳೋಕ್ಕಾಗಲ್ಲ. ಯಾಕಂದರೆ ಹಿಂದೆಲ್ಲ ನಮ್ಮದೊಂದೊಂದು ವ್ಯವಸ್ಥೆ ಇತ್ತು. ನಾವು ಈ ಮಣ್ಣು ಕದೀತಿರ್ಲಿಲ್ಲ, ಮರಳು ಕದೀತಿರ್ಲಿಲ್ಲ. ಇವಾಗೇನು ಅಂದರೆ ಈ ಕೆಂಪು ಮಣ್ಣು ಸಿಗ್ತಾ ತಗೊಂಬಂದು ನಿಲ್ಸಿರುವಂತಲೇ ಯಂತ್ರಗಳನ್ನು ಹಾಕಿದ್ರು JCB ಅಂತಲೇ ಲೆಕ್ಕ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತೆ ಮಳೆಗೆ ಮನೆ ಕುಸಿತ ಆಗಿರುವಂಥದ್ದು. ಆ ದೃಶ್ಯಾವಳಿಗಳನ್ನು ನಾವು ತೋರಿಸ್ತೀವಿ. ಕೂದಲೆಳೆ ಅಂತರದಲ್ಲಿ 3 ಮಕ್ಕಳು ಬಚಾವಾಗಿದ್ದಾರೆ. ನಿನ್ನೆ 4 ಜನ ಸಾವನ್ನಪ್ಪಿದ್ರು. ಇವತ್ತು ಪುತ್ತೂರು ತಾಲೂಕಿನ ಬನ್ನೂರು ಜೇನ್ರಗುರಿನಲ್ಲಿ ಬೆಳಬೆಳಗ್ಗೆನೇ ಮಣ್ಣು ಬಿದ್ದಂಥ ಪರಿಣಾಮ ಅರ್ಧ ಭಾಗ ಮನೆದು ಜಖಂಗೊಂಡಿದೆ. ಹೆಂಗೋ ಮಜೀದ್ ಮತ್ತು ಅವರ ಇಬ್ಬರು ಮಕ್ಕಳು ಪಾರಾದರು. ತಕ್ಷಣಕ್ಕೇನೆ ತಂದೆ ಆಕ್ಟಿವ್ ಆದ, ಆ ಮಣ್ಣಿನ ಅಡಿ ಸಿಕ್ಕಕೊಂಡಿದ್ದಂಥ ಮಕ್ಕಳುಗಳನ್ನು ಬದುಕಿಸ್ದ. ಇದು ನೋಡಿ, ನಾವು ಮನೆಯ ದೃಶ್ಯಾವಳಿಗಳನ್ನು ನಾವು ತೋರಿಸ್ತಾ ಇದ್ದೀವಿ. ಪುತ್ತೂರಿನ ದೃಶ್ಯಾವಳಿಗಳಿವು. ಬನ್ನಿ, ನಮ್ಮ ಪ್ರತಿನಿಧಿ ಪೃಥ್ವಿರಾಜ್ ಈಗ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪೃಥ್ವಿ, ಏನು ವಿಪರೀತ ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ನಿನ್ನೆ 4 ಜನ ಸಾವನ್ನಪ್ಪಿದ್ರು, ಇವತ್ತು ಕೆಲವರು ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ. ಎಲ್ಲಿ ನೋಡಿದ್ರಲ್ಲಿ ಮಳೆ, ಮಳೆಯ ಆರ್ಭಟ, ಜೊತೆಗೆ ಈ ಭೂ ಕುಸಿತಗಳು, ಕಾಂಪೌಂಡ್ ಕುಸಿತಗಳು, ಈ ಮರಗಳು ಮನೆಯ ಮೇಲೆ ಬೀಳುವಂಥದ್ದು, ಈ ಥರದ್ದು ದೃಶ್ಯಗಳು ಸಾಮಾನ್ಯ ಆಗಿಬಿಟ್ಟಿದೆ. ಆ ಕಡೆಗೆ ಹೆಂಗಿದೆ ಸ್ಥಿತಿಗತಿ?
ಖಂಡಿತ ರಂಗನಾಥ್, ಆಗಾಗ ಅತಿ ಹೆಚ್ಚು ಮಳೆ ಬರ್ತಾ ಇರುವಂತದ್ದು. ಅದಕ್ಕೋಸ್ಕರ ಇವತ್ತು ಶಾಲೆಗಳಿಗೆ ಜಿಲ್ಲಾಧಿಕಾರಿಗಳು ರಜೆಯನ್ನ ಘೋಷಿಸಿ ಆದೇಶವನ್ನ ಕೂಡ ಮಾಡಿರುವಂತದ್ದು. ಸದ್ಯಕ್ಕೆ ಅಲ್ಲಲ್ಲಿ ಈ ರೀತಿ ಗುಡ್ಡ ಕುಸಿತ ಆಗ್ತಾನೆ ಇದೆ. ಸದ್ಯಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ಮತ್ತೆ ಬಂಟ್ವಾಳದಲ್ಲಿ ಈ ರೀತಿ ಒಂದು ಗುಡ್ಡ ಕುಸಿತಗಳು ಆಗ್ತಾ ಇರುವಂತದ್ದು. ಅಂದ್ರೆ ಕಾಂಪೌಂಡ್ ಬದಿ ಏನ್ ತಡೆಗೋಡೆಯನ್ನ ಕಟ್ಟಿರ್ತಾರೆ ಗುಡ್ಡಕ್ಕೆ, ಅಂತ ಕಡೆ ಕುಸಿತ ಉಂಟಾಗ್ತಾ ಇರುವಂತದನ್ನ ನಾವು ನೋಡ್ಬೋದಾಗಿದೆ. ಅಂದ್ರೆ ಏನು ದಕ್ಷಿಣ ಕನ್ನಡ ಜಿಲ್ಲೆ ಬಂಟ್ವಾಳ ತಾಲೂಕಿನ ಏನು ಹೊಸ್ಮಾರು ಗ್ರಾಮದಲ್ಲಿ ಅಶೋಕ್ ಪೂಜಾರಿ ಮತ್ತೆ ಗಣೇಶ್ ಪೂಜಾರಿ ಎಂಬುವರ ಮನೆ ಪಕ್ಕದಲ್ಲಿದ್ದಂತಹ ಈ ಒಂದು ಕಾಂಪೌಂಡ್ ಕುಸಿದಿರುವಂತದ್ದು. ಅದನ್ನ ಅಲ್ಲಿನ ಸ್ಥಳೀಯರು ಮೊಬೈಲ್ ನಲ್ಲಿ ಸೆರೆ ಹಿಡಿದಿದ್ದಾರೆ. ಆದ್ರೆ ಅದು ನಿಧಾನಗತಿಯಲ್ಲಿ ಕುಸಿದಿದೆ ಮತ್ತೆ ಹಗಲು ವೇಳೆಯಲ್ಲಿ ಕುಸಿದ್ರಿಂದ ಯಾವುದೇ ರೀತಿ ಪ್ರಾಣಾಪಾಯ ಆಗಿಲ್ಲ. ಯಾಕೆಂತ ಹೇಳಿದ್ರೆ ಅದರ ಮುನ್ನೆಚ್ಚರಿಕೆ ಅಲ್ಲಿ ಜನರಿಗೆ ಇತ್ತು, ಅದು ಬೀಳುವಂತ ಹಂತದಲ್ಲಿ ಇದೆ ಅಂತ ಗೊತ್ತಾಗಿ ಅದನ್ನ ಮೊಬೈಲ್ ನಲ್ಲಿ ವಿಡಿಯೋ ರೆಕಾರ್ಡ್ ಅನ್ನ ಮಾಡಿರುವಂತದ್ದು ಕೂಡ ಆಗಿರುವಂತದ್ದು. ಇನ್ನ ಏನು ಪುತ್ತೂರು ತಾಲೂಕಿನ ಜೈನರ ಗುರಿಯಲ್ಲೂ ಕೂಡ ಇದೇ ರೀತಿ ಆಗಿರುವಂತದ್ದು. ಸದ್ಯಕ್ಕೆ ಅಲ್ಲಿ ಇಬ್ರು ಮಕ್ಕಳು ಸೇರಿದಂತೆ ತಂದೆ ಬಚಾವಾಗಿರುವಂತದ್ದು. ಯಾಕೆ ಅಂತ ಹೇಳಿದ್ರೆ ನಿನ್ನೆ ತಾನೇ ಏನು ಗುಡ್ಡ ಕುಸಿದು, ಆದ್ರೂ ಬೆಳಗಿನ ಜಾವ ಗುಡ್ಡ ಕುಸಿದ್ರಿಂದ ಮನೆಯಲ್ಲಿ ಮಲಗಿದ್ದಂತಹ ನಾಲ್ವರು ಕೂಡ ಅಲ್ಲೇ ಒಂದು ಶವವಾಗಿದ್ದಂಥದ್ದು. ಸದ್ಯಕ್ಕೆ ಅಂತಹ ಅದೇ ರೀತಿ ಘಟನೆಗಳು ಮರುಕಳಿಸ್ತಾನೆ ಇದೆ. ಅಲ್ಲಲ್ಲಿ ಎಲ್ಲಿ ಅಪಾಯವಾಗಿರುವಂತಹ ಪ್ರದೇಶಗಳಿದೆ ಅಂತ ಕಡೆ ಎಲ್ಲ ಈ ರೀತಿ ಕುಸಿತ ಉಂಟಾಗ್ತಾನೆ ಇದೆ. ಸೊ ಸದ್ಯಕ್ಕೆ ಮಳೆ ಬಿಟ್ಟು ಬಿಟ್ಟು ಜೋರಾಗಿ ಬರ್ತಾ ಇದೆ. ಮತ್ತೆ ಏನು ನದಿಯ ಹರಿವಿನ ಪ್ರಮಾಣ ಕೂಡ ಜಾಸ್ತಿ ಆಗ್ತಾ ಇದೆ. ಸೊ ಒಂದು ಕಡೆ ನದಿಯ ಹರಿವಿನ ಪ್ರಮಾಣ ಜಾಸ್ತಿ ಆದ್ರೂ ಕೂಡ ಅಲ್ಲಿ ಎಲ್ಲೂ ಕೂಡ ಅಂತಹ ಯಾವುದೇ ರೀತಿಯ ಮನೆಗಳಿಗೆ ನೀರು ನುಗ್ಗುವಂಥದ್ದು ಇಂಥದ್ದು ಕಾಣ ಸಿಗದಿದ್ರು ಕೂಡ ಸದ್ಯಕ್ಕೆ ಗುಡ್ಡ ಕುಸಿತದ ಭೀತಿ ಎದುರಾಗಿರುವಂಥದ್ದು. ಅಂದ್ರೆ ಪ್ರಮುಖವಾಗಿ ಏನು ನೀವು ಹೇಳ್ದಂಗೆ ಅಕ್ರಮ ಮರಳುಗಾರಿಕೆ, ಮಣ್ಣು ಸಾಗಾಟ ಮತ್ತೆ ಈ ಮರ ಕಳ್ಳತನ, ಅಂದ್ರೆ ಏನು ಅಲ್ಲಿ ಇರುವಂತಹ ದೊಡ್ಡ ದೊಡ್ಡ ಮರಗಳನ್ನ ಕಡಿದು ಸಣ್ಣ ಸಣ್ಣ ಬೇರೆ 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 ಗಾಳಿ ಮರಗಳನ್ನ ನೆಟ್ಟು ಅವೆಲ್ಲ ಬೇರು ಕೆಳಗಡೆ ಹೋಗಿ ಅಂತ ಕಾಂಪೌಂಡ್ ಅನ್ನ ಸಡಿಲಗೊಳಿಸುತ್ತೆ. ಇಂತಹ ಪ್ರಕ್ರಿಯೆಗಳು ಕೂಡ ಜಾಸ್ತಿ ಆಗಿರುವಂತದ್ದು. ಸದ್ಯಕ್ಕೆ ಆ ಗುಡ್ಡ ಕುಸಿತದ ಭೀತಿ ಬಂಟ್ವಾಳ, ಪುತ್ತೂರು, ಸುಳ್ಯ, ಮೂಡುಬಿದ್ರೆ ಅನೇಕ ಭಾಗದಲ್ಲಿ ಇರುವಂತದ್ದು. ಮಂಗಳೂರಿನ ಸಿಟಿಯ ಹೊರವಲಯದಲ್ಲೂ ಕೂಡ ಇಂಥದ್ದೇ ಭೀತಿ ಎದುರಾಗಿರುವಂತದ್ದು. ಸದ್ಯಕ್ಕೆ ಶಾಲೆಗೇನೋ ರಜೆಯನ್ನು ಘೋಷಿಸಲಾಗಿದೆ. ಮತ್ತೆ ಇಂತಹ ಪ್ರದೇಶಗಳಲ್ಲಿ ಇನ್ನೂ ಕೂಡ ಜನರು ಅಪಾಯದಲ್ಲೇ ವಾಸ ಮಾಡ್ತಾ ಇರುವಂತದ್ದು. ಮಳೆ ಬಂದ ತಕ್ಷಣ ಕೂಡ ಇಂತಹ ಈ ರೀತಿ ಅಪಾಯಗಳು ಎದುರಾಗ್ತಾ ಇರುವಂತದ್ದು. ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ಇನ್ನು.